ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿ ವಾರ್ತೆಯಲ್ಲಿ ವಿವಿಧ ಮಾಹಿತಿಗಳನ್ನು ತಿಳಿದುಕೊಂಡ್ರಿ. ಈಗ ಸಮಗ್ರ ಮಾಹಿತಿಯನ್ನು ತಿಳಿದುಕೊಳ್ಳೋ ಸಮಯ.
ಸಾವಯವ ಕೃಷಿ ಪದ್ಧತಿಯಲ್ಲಿ ಜೈವಿಕ ಪರಿಕರಗಳು ಹೆಚ್ಚು ಮಹತ್ವ ಪಡೆದಿವೆ. ರೋಗಕೀಟಗಳ ಹತೋಟಿ, ಸಮತೋಲಿತ ಗೊಬ್ಬರ ನಿರ್ವಹಣೆ ಹೀಗೆ ಜೈವಿಕ ಸಂಪನ್ಮೂಲಗಳು ಕೃಷಿಯಲ್ಲಿ ತನ್ನದೇ ಆದ ಪಾತ್ರ ವಹಿಸುತ್ತವೆ. ಆದ್ದರಿಂದ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಸಾವಯವ ಕೃಷಿ ಸಂಸ್ಥೆಯ ವತಿಯಿಂದ ಜೈವಿಕ ಪರಿಕರಗಳನ್ನು ತಯಾರಿಸಲು ಜೈವಿಕ ಸಂಪನ್ಮೂಲ ಕ್ಷೇತ್ರವನ್ನ ಅಸ್ತಿತ್ವಕ್ಕೆ ತಂದಿದೆ. ಈ ಕ್ಷೇತ್ರದ ಕಾರ್ಯವೈಖರಿಯ ಕುರಿತು ಈಗ ತಜ್ಞರಿಂದ ಮಾಹಿತಿ.
ಈ 13 ಸೆಂಟರ್ದೊಳಗೆ ನಾವು ಏನು ಮಾಡಿದಂಥ ಸಂಶೋಧನೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದೊಳಗೆ ಅದನ್ನು ತೊಗೊಂಡು ICR ಅಂತ ಹೇಳ್ತೀವಿ, ಭಾರತೀಯ ಅನುಸಂಧಾನ ಕೃಷಿ ಪರಿಷತ್ತು ಏನಾಯ್ತಲ್ಲ, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನ ಒಂದು ಅಡಿಯಲ್ಲಿ ಇದು ವರ್ಕ್ ಮಾಡಕತ್ತಿದ್ವು. ಇದು ನಮ್ಮ ಈ ಬಯೋ ಫರ್ಟಿಲೈಸರ್ಸ್ ಅಂತ ಹೇಳ್ತೀವಿ, ಅಂದರೆ ಬಯೋ ಅಂದರೆ ಜೈವಿಕ ಅಣುಜೀವಿ ಗೊಬ್ಬರಗಳನ್ನು ತಯಾರು ಮಾಡೋದು. ಆಮೇಲೆ ಸಾವಯವ ಕೃಷಿಯೊಳಗೆ ಮಾಡುವ ಸಂದರ್ಭದೊಳಗೆ ಅಲ್ಲಿ ಬರುವಂಥ ಕೀಟಗಳ ನಿಯಂತ್ರಣಕ್ಕೆ ಮತ್ತು ರೋಗಗಳ ನಿಯಂತ್ರಣಕ್ಕೆ ಕೆಲವೊಂದು ಈ ಜೈವಿಕ ಪರಿಕರಗಳನ್ನು ನಾವು ಉತ್ಪಾದನೆ ಮಾಡಬೇಕಾಗಿತ್ತು. ಅದು ಕೂಡ ಶುರುವಾತು. ಅಂದರೆ ನಮ್ಮ ಸಾವಯವ ಕೃಷಿ ಸಂಸ್ಥೆಯಿಂದ 13 ಏನು ಈ ಜೈವಿಕ ಪರಿಕರಗಳನ್ನು ನಾವು ಉತ್ಪಾದನೆ ಮಾಡಕತ್ತೀವಿ. ಇವನ್ನ ಯಾವುದೇ ಒಂದು ದುಷ್ಪರಿಣಾಮ ಇಲ್ದನ ನಾವು ಈ ಸಾವಯವ ಕೃಷಿಯಲ್ಲಿ ಅಳವಡಿಸಿ ಹೆಚ್ಚಿನ ಲಾಭವನ್ನು ನಾವು ಪಡ್ಕೋಬೋದಾಗಿದೆ.
ಬಹುವಾರ್ಷಿಕ ಮತ್ತು ವಾರ್ಷಿಕ ಮೇವಿನ ಬೆಳೆಗಳಲ್ಲಿ ವಿವಿಧ ತಳಿಗಳನ್ನು ಬೆಳೆದು ಮೇವು ಉತ್ಪಾದನಾ ಘಟಕವನ್ನ ಕೂಡ ಈ ಜೈವಿಕ ಸಂಪನ್ಮೂಲ ಕ್ಷೇತ್ರದಲ್ಲಿ ನಿರ್ಮಿಸಲಾಗಿದೆ.
ಈ ವಾರ್ಷಿಕ ಮೇವಿನ ಬೆಳೆಗಳ ಅಂದರೆ ಯಾವ್ಯಾವು ಅಂದರೆ ಈ ಗೋವಿನ ಜೋಳ, ಆಮೇಲೆ ಅಲಸಂದಿ, ಇವನ್ನು ನಾವು ಹೆಸರು, ಇವನ್ನ ನಾವು ಮೇವಿನ ಬೆಳೆಗಳಾಗಿ ಬೆಳಿಬೋದು. ಆಮೇಲೆ ಜೋಳ, ಆದರೆ ಈಗ ಮೇವಿಗಾಗಿನೇ ನಾವು ಬೆಳೆಯುವಂಥ ಒಂದು ಜೋಳದ ತಳಿಗಳದಾವು. ಇನ್ನು ಬಹುವಾರ್ಷಿಕ ಬೆಳೆಗಳ ಬಗ್ಗೆ ಹೇಳಬೇಕಾಗಿತ್ತಂದ್ರೆ ನಾವು ಮೊದಲೇದಾಗಿ ನೇಪಿಯರ್ ಹೈಬ್ರಿಡ್ ಗ್ರಾಸ್ ಅಂತ ಹೇಳ್ತೀವಿ ನಾವು. ನೇಪಿಯರ್ ಹೈಬ್ರಿಡ್ ಹುಲ್ಲು ಇದು ಹೆಂಗೆ ಬಂತಂದರೆ, ಈಗ ಆತಾಗ ಈ ಉಷ್ಣವಲಯದೊಳಗೆ ಎಲ್ಲಿ ಮಳೆ ಹೆಚ್ಚಿಗೆ ಆಗೈತಿ ಅಲ್ಲಿ ಈ ನೇಪಿಯರ್ ಹೈಬ್ರಿಡ್ ಅಂತ ಹೇಳ್ತೀವಿ, ಎಲಿಫೆಂಟ್ ಗ್ರಾಸ್ ಅಂತ ಹೇಳ್ತೀವಿ. ಆದರೆ ಈ ಎಲಿಫೆಂಟ್ ಗ್ರಾಸ್ ಅಂದರೆ ನಮ್ಮ ಕಬ್ಬು ಬೆಳೆದಂಗೆ ಬೆಳೆದೈತಿ. ಆಮೇಲೆ ಇನ್ನೊಂದು ನಾವು ಮೇವಿನ ಬೆಳೆ ನೋಡೀವಿ ನಾವು ಈಗ ಸಾಮಾನ್ಯವಾಗಿ ಬಿಜಾಪುರ ಕಡೆ ಇದು ಏನು ಸಜ್ಜೆ. ಈಗ ನನ್ನ ಜೈವಿಕ ಸಂಪನ್ಮೂಲ ಕ್ಷೇತ್ರದೊಳಗೆ ನಾನು ಎರಡು ಹುಲ್ಲಿನ ಬಹುವಾರ್ಷಿಕ ಹುಲ್ಲು ಬೆಳೆದೀನಿ. ಒಂದನೇದ್ದು COBN5 ಅಂತ ಹೇಳ್ತೀವಿ. ಇದು ನೇಪಿಯರ್ ಹೈಬ್ರಿಡ್ ಹುಲ್ಲು. ಇದು ಬಹುವಾರ್ಷಿಕ ಬೆಳೆ. ಒಮ್ಮೆ ನೀವು ಬರೋಬ್ಬರಿ ನೀವು ಪ್ಲ್ಯಾಂಟ್ ಮಾಡಿದರೆ ಅಂದರೆ 90-90 ಅಥವಾ 60-90 ಸೆಂಟಿಮೀಟ್ರ್ ಅಂತರದೊಳಗೆ ನೀವು ಕನಿಷ್ಠ 5ರಿಂದ 7 ವರ್ಷ ನೀವು ಅದನ್ನು ಭೂಮಿ ಒಳಗೆ ಮೇಂಟೈನ್ ಮಾಡ್ಬೋದು. ಆಮೇಲೆ ಎರಡನೇ ಹುಲ್ಲಿನ ಜಾತಿ ಅಂದರೆ ಗಿನಿ ಹುಲ್ಲು. ಈ ಗಿನಿ ಹುಲ್ಲು DGG1 ಅಂತೇಳಿ, ಧಾರವಾಡ ಗಿನಿ ಗ್ರಾಸ್ 1 ಅಂತೇಳಿ ಅದನ್ನು ನಾನು ಈ ಬೆಳೆದದ್ದೈತಿ. ಈ ಗಿನಿ ಹುಲ್ಲು ಕೂಡ ಇದನ್ನು ನಾವು ಫೀಡ್ ಮಾಡೋದ್ರಿಂದ ಲ್ಯಾಕ್ಟೋಜೆನಿಕ್ ಎಫೆಕ್ಟ್ ಇರೋದ್ರಿಂದ ಹೆಚ್ಚಿಗೆ ಪ್ರಮಾಣದ ಒಂದು ನಾವು ಹಾಲಿನ ಒಂದು ಇಳುವರಿಯನ್ನು ನಾವು ಪಡಿಬೋದು. ಇದಲ್ಲದೆ ಕೂಡ ಈಗ ಸಾವಯವ ಕೃಷಿಯೊಳಗೆ ಅಕಸ್ಮಾತ್ ನಾವು ಮೇವಿನ ಬೆಳೆ ಬಹುವಾರ್ಷಿಕ ಬೆಳೆಗಳನ್ನು ನಾವು ಬೆಳೆದಿದ್ದಾದರೆ, ಎರೆಹುಳದ ಗೊಬ್ಬರ ಹಾಕಿ ಅಥವಾ ಆಡಿನ ಗೊಬ್ಬರ ಹಾಕಿ ನೀವು ಬೆಳೆದಿದ್ದಾದರೆ ಈಗೇನು ನೈಟ್ರೇಟ್ ಪಾಯ್ಸನಿಂಗ್ ಅಂತ ಹೇಳ್ತೀವಲ್ರಿ, ಅಂದರೆ ಈಗ ನಾವು ಈ ತೀಕ್ಷ್ಣ ಒಕ್ಕಲ್ತನ ಅಂದರೆ ಏನು ಹೈ ಇನ್ಪುಟ್ ಯೂಸ್ ಮಾಡಿಕೊಂಡು ನಾವು ಅಥವಾ ಫರ್ಟಿಲೈಸರು ಕೆಮಿಕಲ್ಸ್ ಹಾಕಿ ನೀವು ಅಕಸ್ಮಾತ್ತಾಗಿ ಬಹುವಾರ್ಷಿಕ ಬೆಳೆದಿದ್ದಾದರೆ ಅಲ್ಲಿ ಏನಾಗೈತಿ, ನಾವು ಈ ಸಾರ್ವಜನಿಕ ಗೊಬ್ಬರ ಪದೇ ಪದೇ ಕೊಡೋದ್ರಿಂದ ನಾವು ಹೆಚ್ಚಿಗೆ ಏನು ಬೆಳವಣಿಗೆ ಮಾಡ್ಬೋದು. ಆದ್ರೆ ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನೈತಂದ್ರೆ ಅದು ನೈಟ್ರೇಟ್ ಅಕ್ಯುಮುಲೇಟ್ ಮಾಡ್ಕೊತ ಹೋಗತ್ತೆ, ಅದು NO3 ಅಂತೇಳಿ. ಅದು ಆ ನೈಟ್ರೇಟ್ ಅಕ್ಯುಮುಲೇಟ್ ಮಾಡೋದ್ರಿಂದ ನೈಟ್ರೇಟ್ ಪಾಯ್ಸನಿಂಗ್ ಆಗತ್ತೆ. ನೈಟ್ರೇಟ್ ಪಾಯ್ಸನಿಂಗ್ ಅದು ನೈಟ್ರೇಟ್ ಹಾಲಿನ ಮುಖಾಂತರ ಮನುಷ್ಯನ ದೇಹಕ್ಕೆ ಹೋಗಿ ಮುಂದೆ ಕ್ಯಾನ್ಸರ್ ಆಗುವಂಥ ಒಂದು ಚಾನ್ಸ್ ಇರ್ತೈತಿ. ಅದು ಇಲ್ಲಿ ಸಾವಯವ ಇದ್ರೊಳಗೆ ಇರುವುದಿಲ್ಲ.
ಹಾಗೆಯೇ ಅಜೋಲಾ ಝರಿಯ ಜಾತಿಗೆ ಸೇರಿದ ಒಂದು ಸಸ್ಯ. ಇದು ಶುದ್ಧ ನೀರಿನಲ್ಲಿ ಚೆನ್ನಾಗಿ ಬೆಳೆಯುತ್ತದೆ. ಈ ಸಸ್ಯದೊಡನೆ ಹಸಿರು ಪಾಚಿಗೆ ವಾಸಿಸಲು ಸ್ಥಳ ಮತ್ತು ಪೌಷ್ಟಿಕಾಂಶಗಳನ್ನು ಒದಗಿಸುತ್ತದೆ. ಬದಲಾಗಿ ನೀಲಿ ಹಸಿರು ಪಾಚಿಯು ಗಾಳಿಯಲ್ಲಿರುವ ಸಾರಜನಕವನ್ನ ಸಸ್ಯಕ್ಕೆ ಒದಗಿಸಿ ಸಸ್ಯದ ಬೆಳವಣಿಗೆಗೆ ಸಹಾಯವಾಗುತ್ತದೆ. ಇದು ಗೊಬ್ಬರ ಹಾಗೂ ಅಲ್ಪ ಪ್ರಮಾಣದಲ್ಲಿ ಮೇವಾಗಿಯೂ ಒದಗಿಸಬಹುದಾದ್ದರಿಂದ ಈ ಕ್ಷೇತ್ರದಲ್ಲಿ ಅಜೋಲಾವನ್ನು ಕೂಡ ಬೆಳೆಸಲಾಗಿದೆ.
ಇದು ಅಜೋಲಾ ಅಂದ್ರೆ ಏನೈತಿ, ಇದು ಸಾರ್ವಜನಿಕ ವಾತಾವರಣದಲ್ಲಿರುವಂಥ ಸಾರ್ವಜನಿಕನ್ನ ಸ್ಥಿರೀಕರಣಗೊಳಿಸಿ ತನ್ನ ಒಳಗೆ ಇಟ್ಕೊಂಡು ಅದನ್ನು ನಾವು ಉಪಯೋಗ ಮಾಡಿ ನಾವು ಈ ಕೃಷಿ ಒಳಗೆ ಗೊಬ್ಬರ ಮಾಡ್ಬೋದು ಇದನ್ನು. ಅದಲ್ದನ ನಾವು ಸಾರ್ವಜನಿಕ ಕೊರತೆ ಅಕಸ್ಮಾತ್ತಾಗಿ ನಾವು ಜಾನುವಾರಿಗೆ ನಾವು ಅದನ್ನು ಪೂರೈಸಬೇಕಾಗಿತ್ತಂದ್ರೆ ಇದನ್ನು ನಾವು ಒಂದು ದಿನಕ್ಕೆ 5 kg ಮೀರಲ್ದಂಗೆ ನಾವು ಅಕಸ್ಮಾತ್ತಾಗಿ ನಾವು ಹಾಕಿದ್ದಾದ್ರೆ ಹಾಲಿನ ಇಳುವರಿ ಬರ್ತೈತಿ. ಆಮೇಲೆ ಇದು ಅಜೋಲದ್ದು ಯಾವುದೇ ಖರ್ಚು ಇಲ್ಲದಿದ್ದು, ಅದರ ನೀರು ಕೊಟ್ಕೊಂತ ಹೋಗಿಬಿಟ್ರೆ ಸಾಕು, ಶೇಡ್ ಇರಬೇಕು, ನೀರು ಕೊಡಬೇಕು. ಆಮೇಲೆ ಇದನ್ನು ಸಾಮಾನ್ಯವಾಗಿ ಭತ್ತದೊಳಗೂ ಉಪಯೋಗ ಮಾಡ್ತಾರೆ. ಸಾವಯವ ಅಕಸ್ಮಾತ್ ಕೃಷಿ ಒಳಗೆ ಭತ್ತ ಮಾಡ್ಬೇಕಾಗಿತ್ತಂದ್ರೆ ಇದು ಅಜೋಲ ಅದು ಒಂದು ನೈಟ್ರೋಜನ್ ಫಿಕ್ಸಿಂಗ್. ಈಗ ಹೆಂಗೆ ನಾವು ರೈಸೋಬಿಯಮ್ ಹೆಂಗೆ ಐತಲ್ಲ, ಇದು ಕೂಡ ಒಂದು ನೈಟ್ರೋಜನ್ ಫಿಕ್ಸಿಂಗ್ ಒಂದು ಇದು ಏನು ಸಸ್ಯ ಅಂತ ಹೇಳ್ತೀವಿ.
ರೈತರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಎರೆಹುಳು ಘಟಕವನ್ನ ಕೂಡ ನಿರ್ಮಿಸಿಕೊಂಡು ಎರೆಹುಳು ಗೊಬ್ಬರ ತಯಾರಿಸಿಕೊಳ್ಳಬಹುದು. ಈ ಜೈವಿಕ ಸಂಪನ್ಮೂಲ ಕ್ಷೇತ್ರದಲ್ಲಿ ಎರೆಹುಳು ಘಟಕ ಅತ್ಯವಶ್ಯಕ ಎನ್ನುತ್ತಾರೆ ತಜ್ಞರು.
ಈ ಎರೆಹುಳದ ಘಟಕ ನೀವು ಜೈವಿಕ ಸಂಪನ್ಮೂಲ ಕ್ಷೇತ್ರದೊಳಗೆ ನೀವು ಇದನ್ನು ನೋಡ್ಬೋದು. ಇದರಲ್ಲಿ ನಾವು ಎಲ್ಲ ಮಾಡೆಲ್ ತೋರಿಸೀವಿ. ಇದನ್ನು ಮಾಡೆಲ್ ತೋರಿಸುವ ಉದ್ದೇಶ ಏನಾಯ್ತಂದ್ರೆ, ರೈತನ ಒಂದು ಈ ಆರ್ಥಿಕ ಒಂದು ಸ್ಥಿತಿ ನೋಡಿಕೊಂಡು ಆ ಒಂದೊಂದು ಮಾಡೆಲ್ ನಾವು ಆ ರೈತಗೆ ನಾವು ಶಿಫಾರಸು ಮಾಡ್ತೀವಿ.
ಇನ್ನು ಸಸ್ಯ ಬೆಳವಣಿಗೆಯ ಪ್ರಚೋದಕಗಳು ಹೆಚ್ಚಿದ್ದು ಬೆಳೆಯ ಬೆಳವಣಿಗೆಗೆ ಸಹಾಯ ಮಾಡುವಂತಹ ಎರೆಜಲವನ್ನು ಕೂಡ ಸಿದ್ಧಪಡಿಸಬಹುದಾಗಿದೆ.
ಈ ಎರೆಜಲ ಏನಂತಂದರೆ, ಈ ಏನು ಎರೆಹುಳದ ಮೈ ತೊಳ್ಕೊಂಡು ಏನು ಬರ್ತೈತಲ್ಲ, ಆ ಎರೆಜಲದೊಳಗೆ ಸಾಮಾನ್ಯವಾಗಿ ಈ ಪೋಷಕಾಂಶಗಳ ಒಂದು ಪ್ರಮಾಣ ಹೆಚ್ಚಿಗೆ ಇರ್ತೈತಿ. ಆಮೇಲೆ ಇದರ ಅಲ್ದನ ಈ ಸಸ್ಯ ಬೆಳವಣಿಗೆ ಪ್ರಚೋದಕಗಳು ಇರ್ತಾವೆ ಅದ್ರಾಗ, ಅಂದರೆ ಗ್ರೋತ್ ಹಾರ್ಮೋನ್ಸ್ ಅಂತ ಹೇಳ್ತೀವಿ. ಆಮೇಲೆ ಇವು ಗ್ರೋತ್ ಹಾರ್ಮೋನ್ಸ್ ಇರೋದ್ರಿಂದ ಬೆಳೆ ಬೆಳವಣಿಗೆ ಹೆಚ್ಚಿಗೆ ಆಗೋದ್ರಿಂದ ಆ ಎರೆಜಲ ನಾವು ಸಿಂಪಡಣೆ ಮಾಡ್ತೀವಿ.
ಹೀಗೆ ತಜ್ಞರು ಇದುವರೆಗೂ ತಿಳಿಸಿದಂತೆ ಜೈವಿಕ ಸಂಪನ್ಮೂಲ ಕ್ಷೇತ್ರವು ಈ ಎಲ್ಲ ಘಟಕಗಳನ್ನು ಒಳಗೊಂಡು ರೈತರಿಗೆ ಮಾದರಿಯಾಗಿ ಅನುಕೂಲವಾಗಿದೆ. ಇದು ಹೆಚ್ಚು ಚಟುವಟಿಕೆಯಿಂದ ಕಾರ್ಯನಿರ್ವಹಿಸುತ್ತಿದ್ದು ರೈತರು ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಸದುಪಯೋಗವನ್ನ ಪಡೆದುಕೊಳ್ಳಬಹುದಾಗಿದೆ.
ರೈತ ಬಾಂಧವರೇ, ಇಂದಿನ ಕೃಷಿ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀವಿ. ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.